Mysuru Kodagu ಭಾಗದ ಲೋಕಸಭಾ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರಕ್ಕೆ Yadhuveer Wadiyar ಅವರಿಗೆ ಟಿಕೆಟ್ ಕೊಡೋದಕ್ಕೆ BJP ಮುಂದಾಗಿದೆ. ಅವರನ್ನ ರಾಜಕೀಯಕ್ಕೆ ಕರೆತರೋದಕ್ಕೆ BJP ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಯಾಕಪ್ಪ ಇವ್ರಿಗೆ ಟಿಕೆಟ್ ಕೊಡಬೇಕು, ಇವರಿಗೆ ಟಿಕೆಟ್ ಕೊಡೋದ್ರಿಂದ BJP ಗೆ ಏನ್ ಲಾಭ ಅಂತ ನೋಡೋದಾದ್ರೆ, ತುಂಬಾ ಸ್ಪಷ್ಟವಾಗಿ ಇವರು ಸ್ಪರ್ಧೆ ಮಾಡಿದ್ರೆ Mysuru ಇನಲ್ಲಿ ಗೆಲುವನ್ನ ಕಾಣ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಚಾಮರಾಜನಗರ, ಮಂಡ್ಯ, ಹಾಸನ ಭಾಗದ ಜನರಿಗೆ Mysuru Yadhuveer Wadiyar ಅವರ ಬಗ್ಗೆ ಅಥವಾ ರಾಜ ಮನೆತನದ ಬಗ್ಗೆ ಸಾಕಷ್ಟು ಗೌರವ ಇದೆ. ಯದುವಂಶದ ಬಗ್ಗೆ ಅಪಾರ ಗೌರವವಿದೆ. Mysuru ಅರಸರ ಅಭಿವೃದ್ಧಿ ಕಾರ್ಯಗಳನ್ನ ಮತ್ತು ಅವರ ದೂರದೃಷ್ಟಿ, ಇನ್ನು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನೂರು ವರ್ಷದ ಅಭಿವೃದ್ಧಿ ಚಿಂತನೆ ಬಗ್ಗೆ ಜನರಲ್ಲಿ ಪ್ರೀತಿ ಇದೆ. ಇನ್ನು ಕೆಆರ್ಎಸ್ ಜಲಾಶಯ, ವಿದ್ಯುತ್ ಉತ್ಪಾದನಾ ಘಟಕ, ಆಸ್ಪತ್ರೆಗಳು ಸೇರಿ ಮತ್ತು ಹಲವಾರು ಕಾರ್ಖಾನೆಗಳ ಸ್ಥಾಪನೆಗೂ ಕೂಡ ಅರಸರ ಕೊಡುಗೆಗಳು ಅಪಾರ ಅಂತ ಹೇಳಲಾಗುತ್ತೆ. ಇನ್ನು ಯದುವಂಶರನ್ನ ದೇವರ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ತಾರೆ ಅಲ್ಲಿಯ Mysuru ಭಾಗದ ಜನ. ಇನ್ನು ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ BJP ಯೋಚಿಸ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಇದು ಪ್ರಮುಖ ಕಾರಣವಾಗಿದೆ. ಇವುಗಳೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ರವರ ಲೆಕ್ಕಾಚಾರ. ರಾಜ್ಯ BJP ನಾಯಕರ ಜೊತೆಗೆ ಒಡೆಯರ್ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ಹೀಗಾಗಿ ಅವರಿಗೆ ಈ ಸ್ಥಾನಮಾನವನ್ನ ಕೊಟ್ರೆ ಅಥವಾ ಟಿಕೆಟ್ ಅನ್ನ ಕೊಟ್ರೆ ಗೆಲುವು ಖಂಡಿತ ಅಂತ ಹೇಳಲಾಗುತ್ತೆ.